ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವಿಷಯದ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಇವತ್ತು ಕಟ್ ಆಫ್ ಬಗ್ಗೆನೇ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವ್ರಿಗೆ, ನನ್ನ ಅಭಿಮಾನಿಗಳಿಗೆ, ನನ್ನ ಫಾಲೋವರ್ಸ್ಗಳಿಗೆ ಏನು ಕನ್ಫ್ಯೂಸ್ ಆಗಿದೆ ಅಂತ ಹೇಳಿದ್ರೆ, ಇನ್ನು ಕಟ್ ಆಫ್ ಬಗ್ಗೆನೇ ಅವ್ರಿಗೆ ಇನ್ನೂ ಅರ್ಥ ಆಗಿಲ್ಲ. ಸರ್ ನಲವತ್ತೊಂಬತ್ತು ಬಂದಿದೆ ನಂದು ಆಗುತ್ತಾ? ಸರ್ ನಲವತ್ತೆಂಟು ಬಂದಿದೆ ಆಗುತ್ತಾ? Sir two A category, S C category, two B category, three A category, ಮತ್ತೊಂದು ಮಗದೊಂದು ಹೇಳಿ ಹೇಳಿ ನಾವು ಕೂಡ ರಿಪ್ಲೈ ಮಾಡಿ ಮಾಡಿ ತುಂಬ ಬೇಸರ ಆಗಿದೆ. ಏನಕ್ಕೆ ಅಭ್ಯರ್ಥಿಗಳಿಗೆ ನಮಗೆ ಕೆ ಎಸ್ ಆರ್ ಟಿ ಸಿ ಅಭ್ಯರ್ಥಿಗಳು ಇಷ್ಟೊಂದು ವೀಕ್ ಇದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಎಷ್ಟು ಸಲ ನಿಮ್ಗೆ ಅರ್ಥ ಮಾಡಿಸೋದು ಅನ್ನೋದು ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ವಿಡಿಯೋ ನೋಡೇ ನನಗೆ ಕಾಲ್ ಮಾಡ್ತೀನಿ, ಆದರೂ ಇಷ್ಟು ಏನಕ್ಕೆ ಸರ್ ನಂದು ಇಷ್ಟ ಆಗಿದೆ ಆಗುತ್ತಾ, ಇಷ್ಟ ಆಗುತ್ತೆ ಆಗುತ್ತೆ ಅಂತ ಏನು ಕೇಳ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ನಾನು ವಿಡಿಯೋ ಮಾಡ್ತಿರೋದು ವೇಸ್ಟಾ? ನನ್ನ ವಿಡಿಯೋ ನೋಡ್ತಾವ್ರ ಇರೋ ನೋಡ್ಬಿಟ್ಟು ನನಗೆ ಕಾಲ್ ಮಾಡ್ತಾವ್ರ, ಇಲ್ಲ ಯಾರು ಫ್ರೆಂಡು ರೆಫರ್ ಮಾಡಿ ನನಗೆ ಫೋನ್ ಮಾಡ್ತಾವ್ರ ಅನ್ನೋದು ನನಗೆ ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ ಸ್ನೇಹಿತರೆ. ಆ ಥರ ನೀವು ಕ್ವಶನ್ಗಳನ್ನ ಕೇಳ್ತಾ ಇದ್ದೀರಾ. ಮೊದಲು ಏನಕ್ಕೆ ನಿಮಗೆ ಕಟ್ ಆಫ್ ಬಗ್ಗೆ ಅರ್ಥ ಆಗ್ತಾ ಇಲ್ಲ, ಏನಕ್ಕೆ ಒಂದು ರಿಸರ್ವೇಷನ್ ಬಗ್ಗೆ ನಿಮಗೆ ಅರ್ಥ ಆಗ್ತಾ ಇಲ್ಲ, ಜನರಲ್ ಮೆರಿಟ್ಸ್ ಬಗ್ಗೆ ಏನಕ್ಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ. ಹಾಗಾಗಿ ನಾನು ಯಾರಿಗೂ ಕೂಡ ರಿಪ್ಲೈ ಕೊಡೋಕ್ಕಾಗ್ತಾ ಇಲ್ಲ. ಕೆಲವರು ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಅಷ್ಟಾಯ್ತಾ ಇಷ್ಟ ಆಯ್ತಾ ಅಂತ. ನೇರವಾಗಿ ಹೇಳ್ತಾ ಇದ್ದೀನಿ, ನಿಂದು ನಲವತ್ತೊಂಬತ್ತಿದ್ರು ಆಗಲ್ಲ ಅಂತ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಆಗುತ್ತೆ ಅಂತ ಗೊತ್ತು, ಆದ್ರೂ ಕೂಡ ಆಗಲ್ಲ ಅಂತ ಹೇಳ್ತೀನಿ. ಯಾಕೆಂದ್ರೆ ಅವನು ನನ್ನ ವಿಡಿಯೋ ನೋಡ್ತಾ ಇಲ್ಲ. ಈಗ ಅಭ್ಯರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗೆ ಏನು ಕ್ಯಾ ಗಣಿತ ಪಾಠ ಮಾಡ್ದಂಗೆ ಆಗ್ತಾ ಇದೆ. ನಾನು ಸುಮ್ಮನೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಾ ಇಲ್ಲ. ತುಂಬ ದಡ್ರಿದ್ದಾರೆ ನಮ್ಮ ಅಭಿಮಾನಿಗಳು ಅಂತಾನೆ ಹೇಳೋಕ್ಕೆ ಬೇಸರ ಆಗ್ತಾ ಇದೆ ನನಗೆ. ಆದರೂ ಕೂಡ ಇವತ್ತು ನಿಮಗೋಸ್ಕರನೇ ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ, ಪೂರ್ತಿ ನೋಡಿ. ಯಾರಿಗೆ ರಿಸರ್ವೇಷನ್ ಬಗ್ಗೆ ಅರ್ಥ ಆಗಿಲ್ಲ, ಇದನ್ನ ಯಾರು ಹೇಳಲ್ಲ. ಸರ್ಕಾರಿ ಅಧಿಕಾರಿಗಳು ನೀವು ಯಾರನ್ನೇ ಕೇಳಿ ಸ್ನೇಹಿತರೆ, ಸರ್ಕಾರಿ ಅಧಿಕಾರಿಗಳಿಗೆ, ದೊಡ್ಡ ದೊಡ್ಡ ಆಫೀಸರ್ಗೆ ಗಳನ್ನೇ ಕೇಳಿ, ಇದು ರಿಸರ್ವೇಷನ್ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಯಾವ ಕ್ಯಾಸ್ಟ್ಗೆ ಎಸ್ ಸಿಗೆ ಎಷ್ಟು ರಿಸರ್ವೇಷನ್ ಇದೆ, ಒ ಬಿ ಸಿ ಅವ್ರಿಗೆ ಎಷ್ಟು ರಿಸರ್ವೇಷನ್ ಇದೆ, ನಮ್ಮ ಸೆನ್ ಕರ್ನಾಟಕ ಸೆನ್ ಕರ್ನಾಟಕ ಗೌರ್ಮೆಂಟಲ್ಲಿ ಎಷ್ಟು ರಿಸರ್ವೇಷನ್ ಕೊಡ್ತಾರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಷ್ಟು ರಿಸರ್ವೇಷನ್ ಕೊಡ್ತಾರೆ ಅನ್ನೋದು ಕೂಡ ನಿಮ್ಗೆ ಅಂಥ ಆಫೀಸರ್ಗೆಲ್ಲ ಕೆಲವ್ರಿಗೆ ಗೊತ್ತಿರುತ್ತೆ. ಆದರೂ ಕೆಲವ್ರಿಗೆ ಕೆಲವ್ರು ಕೇಳ್ತಾ ಇದ್ದೀರಾ, ದೊಡ್ಡ ಕೆಲವ್ರಿಗೆ ದೊಡ್ಡ ದೊಡ್ಡವ್ರಿಗೆ ಗೊತ್ತಿಲ್ಲ, ಅಧಿಕಾರಿಗಳಿಗೆ ಗೊತ್ತಿಲ್ಲ ಸ್ನೇಹಿತರೆ. ಇದು ನಿಮ್ಮ ಗಮನಕ್ಕೆ ಬರಲಿ ಸ್ನೇಹಿತರೆ, ನಿಮ್ಮ ಗರ ಗಮನದಲ್ಲಿರಲಿ. ಇದನ್ನ ಯಾರು ಕೂಡ ಹೇಳಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರು ಕೇಳ್ತಾರೆ, ಯಾರು ನಿಮಗೆ ಕೇಳ್ಬೋದು. ನಿಮಗೆ ಮುಂದೊಂದು ದಿನ ಅಪ್ಪ ನಮ್ಮ ಕರ್ನಾಟಕ ಗೌರ್ಮೆಂಟಲ್ಲಿ ಎಷ್ಟು ರಿಸರ್ವೇಷನ್ ಇದೆ, ಎಸ್ ಸಿಗೆ ಎಷ್ಟು ರಿಸರ್ವೇಷನ್ ಕೊಡ್ತಾ ಇದ್ದಾರೆ, ಒ ಬಿ ಸಿ ಅವ್ರಿಗೆ ಎಷ್ಟು ರಿಸರ್ವೇಷನ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ಯಾರಾದರೂ ಕೇಳ್ಬೋದು. ಇದ್ರ ಬಗ್ಗೆ ಇವತ್ತಿನ ವಿಡಿಯೋ ನೋಡಿ ನೀವು ತಿಳ್ಕೊಂಡ್ರೆ ಖಂಡಿತ ಅವ್ರಿಗೆ ಮುಂದೊಂದು ದಿನ ನೀವು ಆನ್ಸರ್ಬಲ್ ಮಾಡ್ಬೋದು, ನಿಮ್ಮ ಮಕ್ಕಳುಗಳಿಗೆ ಆನ್ಸರ್ ಮಾಡ್ಬೋದು ನೀವು. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿದ್ರೆ ಖಂಡಿತ ನಿಮಗೆಲ್ಲ ಅರ್ಥ ಆಗುತ್ತೆ ಸ್ನೇಹಿತರೆ.
ಒಂದು, ನಮ್ಮ ಕರ್ನಾಟಕ ಗೌರ್ಮೆಂಟಿಂದ ಏನಾದರೂ ಸರ್ಕಾರಿ ಹುದ್ದೆಗಳನ್ನ ಕಾಲ್ ಮಾಡಿದ್ರೆ ಅದರಲ್ಲಿ ರಿಸರ್ವೇಷನ್ ಎಷ್ಟು ಕೊಡ್ತಾರೆ ಅನ್ನೋದನ್ನ ನಿಮ್ಮ ಮೊದಲು ಮೊದಲು ನಿಮಗೆ ಅರ್ಥ ಮಾಡಿಸ್ತೀನಿ. ಈಗ ಸರ್ಕಾರದಿಂದ ಏನಾದರೂ ನೂರು ಪೋಸ್ಟ್ನ ನಾವು ನೂರಿಂದ ಉದಾಹರಣೆ ತಗೋಬೇಕು, ಅರ್ಥ ಆಯ್ತಾ? ಅರ್ಥ ಆಯ್ತಾ ನಿಮಗೆಲ್ಲ? ನೂರಿಂದ ಉದಾಹರಣೆ ತಗೋಬೇಕು ನಾವು, ಅದು ಎಷ್ಟಾದರೂ ಆಗಿರಲಿ. ಆಮೇಲೆ ನಿಮಗೆ ನಾನು ಅದನ್ನು ಅರ್ಥ ಮಾಡಿಸ್ತೀನಿ. ನಾವಿಲ್ಲಿ ನೂರಿಂದ ಉದಾಹರಣೆ ತಗೊಳ್ಳೋದಾದ್ರೆ, ಈಗ ಸರ್ಕಾರದಿಂದ, ನಮ್ಮ ಕರ್ನಾಟಕ ಸರ್ಕಾರದಿಂದ ನೂರು ಪೋಸ್ಟ್ ಏನಾದರೂ ಕಾಲ್ ಮಾಡಿದ್ರೆ ಸರ್ಕಾರಿ ಹುದ್ದೆನ, ಅದರಲ್ಲಿ ಹದಿನೈದು ಪೋಸ್ಟು ಎಸ್ ಸಿ ಅವ್ರಿಗೆ ರಿಸರ್ವೇಷನ್ ಕೊಡಲೇಬೇಕು. ಎಷ್ಟು ಹೇಳಿ? ಸರ್ಕಾರದಿಂದ ಏನಾದರೂ ನೂರು ಪೋಸ್ಟ್ ಏನಾದರೂ ಕಾಲ್ ಮಾಡಿದ್ರೆ ಹದಿನೈದು ಪೋಸ್ಟು ಎಸ್ ಸಿ ಅವ್ರಿಗೆ ಕೊಡಲೇಬೇಕು, ಅರ್ಥ ಆಯ್ತಾ? ಇನ್ನು ಎಸ್ ಟಿ ಶೆಡ್ಯೂಲ್ ಟ್ರೈಬ್ಸ್ ಯಾರು ಎಸ್ ಟಿ ಕ್ಯಾಸ್ಟ್ ಇದ್ದೀರಾ ಅವ್ರಿಗೆಲ್ಲ ಮೂರು ಪೋಸ್ಟ್ ಮಾತ್ರ ರಿಸರ್ವೇಷನ್ ಕೊಡ್ತಾರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ. ಸೆಂಟ್ರಲ್ ಬೇರೆ, ಭಾರತ ಸರ್ಕಾರದಲ್ಲಿ ಏನು ಸೆಂಟ್ರಲ್ ಗೌರ್ಮೆಂಟ್ ಇದೆ ಅದರಲ್ಲಿ ಬೇರೆ, ಅದ್ರಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಎಸ್ ಟಿ ಅವ್ರಿಗೆ. ನಾನು ಮಾತಾಡ್ತಿರೋದು ಸ್ಟೇಟ್ ಗೌರ್ಮೆಂಟ್ ಕರ್ನಾಟಕ ಸರ್ಕಾರದ್ದು. ಎಷ್ಟು ಹೇಳಿ? ಎಸ್ ಟಿ ಅವ್ರಿಗೆ ಮೂರು, ಎಸ್ ಸಿ ಅವ್ರಿಗೆ ಹದಿನೈದು ಪೋಸ್ಟು, ಎಸ್ ಟಿ ಅವ್ರಿಗೆ ಮೂರು ಪೋಸ್ಟು. ಟೋಟಲ್ ಎಷ್ಟಾಯಿತು? ಎಸ್ ಸಿ ಎಸ್ ಟಿಯಿಂದ ಹದಿನೆಂಟು ಪೋಸ್ಟ್ ಆಯಿತು, ಅರ್ಥ ಆಯ್ತಾ? ಇನ್ನು ಮೂವತ್ತೆರಡು ಪೋಸ್ಟ್ನ ಯಾರು ಕೊಡಬೇಕು? ಒ ಬಿ ಸಿ ಅವರು ಕೊಡಬೇಕು. ಒ ಬಿ ಸಿಲಿ ಯಾರ್ಯಾರು ಬರ್ತಾರೆ? Category one, two A, two B, three A, three B, ಈ ಕೆಟಗರಿ ಏನಿದೆಯೋ ಇಷ್ಟು ಇವರೆಲ್ಲ ಒ ಬಿ ಸಿಗೆ ಒ ಬಿ ಸಿಗೆ ಸೇರೋದ್ರಿಂದ ಇವ್ರಿಗೆ ಟೋಟಲ್ ಮೂವತ್ತೆರಡು ಪೋಸ್ಟ್ ಬರುತ್ತೆ. ಟೋಟಲ್ ಎಷ್ಟು ಬರುತ್ತೆ? ಮೂವತ್ತೆರಡು ಪೋಸ್ಟು. ಟೋಟಲ್ ಎಷ್ಟಾಯಿತು ಎಲ್ಲ ಸೇರಿ S C S T O B ಸಿಯಿಂದ total ಐವತ್ತು ಪೋಸ್ಟ್ ಆಯಿತು. ಅರ್ಥ ಆಯ್ತಾ ನಿಮಗೆಲ್ಲ? ಎಸ್ ಸಿ ಅವ್ರಿಗೆ ಹದಿನೈದು ಪೋಸ್ಟು, ಎಸ್ ಟಿ ಅವ್ರಿಗೆ ಮೂರು ಪೋಸ್ಟು, ಒ ಬಿ ಸಿ ಅವರು ಏನು ಐದು ಕ್ಯಾಟಗರಿ ಬರ್ತೀರಾ ಒ ಬಿ ಸಿ ಒಳಗೆ category one, two A, two B, three A, three B, ಇವರು ಐದು ಕ್ಯಾಟಗರಿ ಯಾರು ಒ ಬಿ ಸಿ ಒಳಗೆ ಬರ್ತೀರಾ ಇವರಿಗೆಲ್ಲ ಟೋಟಲ್ ಮೂವತ್ತೆರಡು ಪೋಸ್ಟ್ನ ಹಂಚುತ್ತಾನೆ. ಅರ್ಥ ಆಯ್ತಾ? ಅದರಲ್ಲಿ ಟೂ ಎ ಕ್ಯಾಟ ಕ್ಯಾಟಗರಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಹೋಗ್ಬೋದು, ಬಾಕಿ ಅವ್ರಿಗೆಲ್ಲ ನಿಮಗೆ ಹಂಚುತ್ತಾನೆ ಸ್ನೇಹಿತರೆ. ಟೋಟಲ್ ಎಷ್ಟಾಯಿತು? ಐವತ್ತು ಪೋಸ್ಟ್ ಆಯಿತು. ಇನ್ನು ಐವತ್ತು ಪೋಸ್ಟು ಏನೇನು ಮಾಡ್ತಾರೆ? ನಾನು ಹೇಳಿದೆ ನೂರು ಪೋಸ್ಟ್ ಕಾಲ್ ಮಾಡಿದ್ರೆ ಅಂತ ಹೇಳಿದೆ. ಈ ನೂರು ಪೋಸ್ಟಲ್ಲಿ ನಿಮಗೆಲ್ಲ ಲೆಕ್ಕ ಸಿಗ್ತಾ? ಅರ್ಥ ಆಯ್ತಾ? ಇನ್ನು ಐವತ್ತು ಪೋಸ್ಟ್ ಏನು ಮಾಡ್ತಾನೆ? ಜನರಲ್ ಮೆರಿಟ್ಸ್ ಅಂತ ಕೊಡ್ತಾನೆ. ಯಾರ್ಯಾರು ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ತಾರೋ ಅವ್ರಿಗೆ ಈ ಈ ಬಾಕಿ ಐವತ್ತು ಪೋಸ್ಟ್ನ ಹಂಚುತ್ತಾರೆ. ಜಾಸ್ತಿ ಯಾರು ಅಂಕಗಳನ್ನ ಗಳಿಸ್ತಾರೋ ಸ್ನೇಹಿತರೆ, ಅದು ಯಾವುದೇ ಕ್ಯಾಟಗರಿ ಆಗ್ಬೋದು, ಪ್ರತಿಯೊಂದು ಕ್ಯಾಟಗರಿನೂ ಯಾರು ಹೈಯೆಸ್ಟ್ ಮಾರ್ಕ್ಸ್ ಗಳಿಸ್ತಾರೋ ಅವರೆಲ್ಲ ಮೆರಿಟ್ಸ್ ಲಿಸ್ಟ್ ಅಂತ ಸೆಲೆಕ್ಷನ್ ಆಗ್ತಾರೆ. ಮೆರಿಟ್ ಅಭ್ಯರ್ಥಿಗಳು ಅಂತ, ಸಾಮಾನ್ಯ ಅಭ್ಯರ್ಥಿಗಳು, ಮೆರಿಟ್ ಕ್ಯಾಂಡಿಡೇಟ್ ಅಂತ, ಜನರಲ್ ಮೆರಿಟ್ಸ್ ಕ್ಯಾಂಡಿಡೇಟ್ ಅಭ್ಯರ್ಥಿಗಳು ಅಂತ ಸೆಲೆಕ್ಷನ್ ಮಾಡ್ತಾರೆ. ಅದು ಯಾವುದೇ ಕ್ಯಾಟಗರಿ ಆಗ್ಬೋದು. ನೀವು ಅತಿ ಹೆಚ್ಚು ಅಂಕಗಳನ್ನ ಗಳಿಸಿದ್ರೆ ನೀವು ಖಂಡಿತ ಮೆರಿಟ್ ಕ್ಯಾಂಡಿಡೇಟ್ಸ್ಗೆ ಸೆಲೆಕ್ಷನ್ ಆಗ್ತೀರಾ. ಅರ್ಥದ ನಿಮಗೆ ಲೆಕ್ಕ ಸಿಗ್ತಾ ಸ್ನೇಹಿತರೆ?
ಈಗ ನಾವು ನೂರು ಪೋಸ್ಟಿಗೆ ಮಾತಾಡಿದ್ವಿ, ಈಗ ಒಂದು ಸಾವಿರ ಪೋಸ್ಟ್ ಕಾಲ್ ಮಾಡ ಒಂದು ಸಾವಿರ ಪೋಸ್ಟಿಗೆ ಮಾತಾಡೋಣ. ಒಂದು ಸಾವಿರ ಏನಾದರೂ ಕಾಲ್ ಮಾಡಿದ್ರೆ ಐನೂರು ಪೋಸ್ಟ ಕ್ಯಾಟಗರಿ ಕೊಡಬೇಕು, ಐನೂರು ಪೋಸ್ಟ ಜನರಲ್ ಮೆರಿಟ್ಸ್ ಅಭ್ಯರ್ಥಿಗಳಿಗೆ ಕೊಡಬೇಕು. ಎರಡು ಸಾವಿರ ಪೋಸ್ಟ್ನ ಕಾಲ್ ಮಾಡಿದ್ರೆ ಒಂದು ಸಾವಿರ ಪೋಸ್ಟ್ನ ಜನರಲ್ ಮೆರಿಟ್ಸ್ ಅಭ್ಯರ್ಥಿಗಳಿಗೆ ಕೊಡಬೇಕು, ಇನ್ನೊಂದು ಸಾವಿರ ಪೋಸ್ಟ್ನ ಜಾತಿವಾರು ಅಭ್ಯರ್ಥಿಗಳಿಗೆ ಕೊಡಬೇಕು, ಅಂದರೆ ಕ್ಯಾಸ್ಟ್ ವೈಸ್ ಕೊಡಬೇಕು ಸ್ನೇಹಿತರೆ. ಒಂದು ಲಕ್ಷ ಪೋಸ್ಟ್ ಕಾಲ್ ಮಾಡಿದ್ರೆ ಸ್ನೇಹಿತರೆ ಐವತ್ತು ಸಾವಿರ ಪೋಸ್ಟ್ನ ಕ್ಯಾಟಗರಿ ಕೊಡಬೇಕು, ಐವತ್ತು ಸಾವಿರ ಪೋಸ್ಟ್ನ ಜನರಲ್ ಮೆರಿಟ್ಸ್ ಅಭ್ಯರ್ಥಿಗಳಿಗೆ ಕೊಡಬೇಕು. ಒಂದು ಲಕ್ಷ ಪೋಸ್ಟ್ ಕಾಲ್ ಮಾಡಿದ್ರೆ ಸ್ನೇಹಿತರೆ ಒಂದು ಲಕ್ಷದಲ್ಲಿ ಹದಿನೈದು ಹದಿನೈದು ಸಾವಿರ ಪೋಸ್ಟ್ನ ಎಸ್ ಸಿ ಅವ್ರಿಗೆ ಕೊಡಬೇಕು, ಮೂರು ಸಾವಿರ ಪೋಸ್ಟ್ನ ಮೂರು ಸಾವಿರ ಪೋಸ್ಟ್ನ ಎಸ್ ಟಿ ಅವ್ರಿಗೆ ಕೊಡಬೇಕು, ಮೂವತ್ತೆರಡು ಸಾವಿರ ಪೋಸ್ಟ್ನ ಒ ಬಿ ಸಿ ಅಭ್ಯರ್ಥಿಗಳಿಗೆ ಕೊಡಬೇಕು. ನಿಮಗೆಲ್ಲ ಅರ್ಥ ಆಯ್ತಾ? ಲೆಕ್ಕ ಸಿಕ್ತಾ ಸ್ನೇಹಿತರೆ? ನಿಮಗೆಲ್ಲ ಲೆಕ್ಕ ಸಿಕ್ಕಿದೆ, ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇವಾಗ ಏನು ಮಾಡಿದ್ದಾರೆ ಸರ್ಕಾರದಿಂದ ಸ್ನೇಹಿತರೆ, ನಮಗೆ ತೋರಿಸಿರೋದು ಕೆ ಎಸ್ ಆರ್ ಟಿ ಸಿಲಿ. ನಾನು K S R T C ಬಗ್ಗೆ ವಿಡಿಯೋ ಮಾಡೋದ್ರಿಂದ K S R T C ಬಗ್ಗೆ ಮಾತಾಡ್ತಿದ್ದೀನಿ. ಈಗ ಕೆ ಎಸ್ ಆರ್ ಟಿ ಸಿಲಿ ಎಷ್ಟು ಎರಡು ಸಾವಿರ ಪೋಸ್ಟ್ ಕಾಲ್ ಮಾಡಿದ್ದಾರೆ, ಅದರಲ್ಲಿ ಎರಡು ಸಾವಿರ ಪೋಸ್ಟ್ ಎರಡುವರೆ ಸಾವಿರ ಪೋಸ್ಟ್ ಕಾಲ್ ಮಾಡಿದ್ರು. ಈಗ ಎರಡು ಸಾವಿರ ಪೋಸ್ಟ್ ತಗೋತೀವಿ ಅಂತ ಹೇಳಿದರೆ, ಇವಾಗ ನಾವು ತಗೊಳ್ಳೋದು ಬಿಡೋದು ಆಮೇಲೆ ಸೆಕೆಂಡ್ರಿ. ಇವಾಗ ನಾವು ಏನು ಕಾಲ್ ಮಾಡಿದಾರೋ ಏನು ತೋರಿಸಿದಾರೋ ಅದ್ರ ಬಗ್ಗೆ ಮಾತಾಡೋಣ. ಎರಡು ಸಾವಿರ ಪೋಸ್ಟ್ ತೋರಿಸಿದ್ರೆ ಅದರಲ್ಲಿ ಸಾವಿರ ಪೋಸ್ಟು ಜನರಲ್ ಮೆರಿಟ್ಸ್ ಅಭ್ಯರ್ಥಿಗಳಿಗೆ ಅಂತ ಕೊಟ್ಟಿದ್ದಾರೆ, ಇನ್ನು ಜ ಇನ್ನು ಸಾವಿರ ಪೋಸ್ಟ್ನ ಜಾತಿವಾರು ಕ್ಯಾಸ್ಟ್ ವೈಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ನಿಮಗೆಲ್ಲ ಅರ್ಥ ಆಯ್ತಾ? ಲೆಕ್ಕ ಸಿಕ್ತಾ? ಇವಾಗ ಸರ್ ನಲ್ವತ್ತೊಂಬತ್ತಾಗಿದೆ ನಲ್ವತ್ತೆಂಟಾಗಿದೆ ಅಂತ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಿದ್ರಲ್ಲ, ನಿಮಗೆಲ್ಲ ಇನ್ನೂ ಅರ್ಥ ಆಗಿಲ್ವಾ? ನೀವೆಲ್ಲಿ ಯಾವ ಎಲ್ಲಿಗೆ ಸೇರ್ತೀರಾ, ಜನರಲ್ ಮೆರಿಟ್ಸ್ಗೆ ಸೇರಿದ್ರ ಅಂತ ನಿಮ್ಗೆ ಇನ್ನೂ ಗೊತ್ತಾಗಿಲ್ವಾ? ಅರ್ಥ ಆಯ್ತಾ? ಈಗ ನಲವತ್ತಾರು ಮೇಲೆ ಎಷ್ಟು ಜನ ತೆಗಿದೆ ಅದನ್ನು ನೀವು ಬೇಕಾದ್ರೆ ನನಗೆ ವಾಟ್ಸಪ್ ಮಾಡಿ, ಸರ್ ನಲವತ್ತಾರು ಮೇಲೆ ಎಷ್ಟು ಜನ ಆಗಿದ್ದಾರೆ. ನಮಗೆ ಸ್ನೇಹಿತರೆ ನಲವತ್ತೇಳರ ಮೇಲೆ ಸಾವಿರ ಜನ ಸಿಗಬೇಕು. ಸಾವಿರ ಜನ ಸಿಗ್ನಿಲ್ವಾ? ನಲವತ್ತೇಳರ ಎಂಟುನೂರು ಜನ ಆದರೂ ನಲವತ್ತೇಳರ ಮೇಲೆ ತೆಗೆದಿರೋ ಟೋಟಲ್ ರಿಕ್ರೂಟ್ಮೆಂಟಿಂದ K S R T C D ಕಮ್ C ರಿಕ್ರೂಟ್ಮೆಂಟಿಂದ ನಲವತ್ತೇಳರ ಮೇಲೆ ತೆಗೆದಿರೋರು ಎಷ್ಟು ಜನ ಆದರೂ ಎಂಟುನೂರು ಜನ ಸಿಗ್ತಾರೆ, ಇಲ್ಲ ಏಳ್ನೂರು ಜನ ಸಿಗ್ತಾರೆ ಅಂತ ಅನ್ಕೊಳ್ಳಿ. ಇನ್ನು ಮುನ್ನೂರು ಜನ ಶಾರ್ಟೇಜ್ ಇರ್ತಾರೆ. ನಲವತ್ತಾರುವರೆಯವ್ರನ್ನ ತಗೋತಾರೆ ಸಾವಿರ ಪೋಸ್ಟ್ಗೆ, ಮೆರಿಟ್ಸ್ ಅಭ್ಯರ್ಥಿಗಳಾಗಬೇಕಲ್ಲ, ನಲವತ್ತಾರುವರೆಯವ್ರನ್ನ ತಗೋತಾರೆ. ನಲ್ವ ಈಗ ಎಂಟುನೂರು ಜನ ಆದ್ರೆ ಎಂಟು ಒಂಬೈನೂರು ಜನ ಆಗ್ತಾರೆ ಅಂತ ಅನ್ಕೊಳ್ಳಿ. ಇನ್ನೂ ಸಹ ನೂರು ಪೋಸ್ಟ್ ಬೇಕು, ನಲವತ್ತಾರಿಂದ ತಗೋತಾರೆ. ಅದರಲ್ಲಿ ಯಾರು ಸೀನಿಯರ್ ಕ್ಯಾಂಡಿಡೇಟ್ಸ್ ಇರ್ತಾರೆ ಅವ್ರನ್ನ ನಲವತ್ತಾರಿಂದ ತಗೋತಾರೆ. ಅರ್ಥ ಆಯ್ತಾ? ನಿಮಗೆಲ್ಲ ಲೆಕ್ಕ ಸಿಕ್ತಾ? ಸಾವಿರ ಪೋಸ್ಟ್ ಮೆರಿಟ್ಸ್ಗೆ ಆಯಿತಾ? ಈಗ ನಮಗೆ ಸಿಗ್ತಾ ಇಲ್ಲ. ನಲವತ್ತೇಳರ ನಲವತ್ತೇಳರ ಮೇಲೆ ಹೊಡೆದಿರೋರು ಐವತ್ತರ ತನಕ ನಮ್ಗೆ ಇನ್ನೂ ಸಾವಿರ ಜನ ಸಿಕ್ಕೇ ಇಲ್ಲ. ಇವತ್ತು ಇವತ್ತು ವಿಡಿಯೋ ಮಾಡ್ತೀನಿ, ಇವತ್ತು ನೋಡಿ ನಲವತ್ತೇಳರ ಮೇಲೆ ನಮಗೆ ಐವತ್ತು ಜನ ಸಿಕ್ಕಿಲ್ವಲ್ಲ. ಆಗ್ತದೆ ನಿಮಗೆಲ್ಲ? ಐವತ್ತು ಜನ ಸಿಕ್ಕಿದ ಮೇಲೆ ಮಾತಾಡಿ ನನಗೆ ನಲವತ್ತೇಳರ ಮೇಲೆ. ಸರ್ ನಲವತ್ತೇಳರ ಮೇಲೆ ಐವತ್ತು ಸಾವಿರ ಜನ ಸಿಕ್ಬಿಟ್ಟಿದ್ದಾರೆ ಸರ್, ಸಾವಿರದ ಇನ್ನೂರು ಆಗಿದ್ದಾರೆ ನಲವತ್ತೇಳರ ಮೇಲೆ, ತೋರಿಸಿ ಸರ್ ನನಗೆ ಆ ಥರ. ಇನ್ನೂ ಆಗಿರೋಲ್ಲ, ಏನು ನಾನ್ನೂರು ಜನ ಏನೋ ಸಿಕ್ಕಿದ್ದಾರೆ ಅಷ್ಟೇ, ನಾನ್ನೂರಿಂದ ನಾನ್ನೂರ ಇಪ್ಪತ್ತು ಜನ ಸಿಕ್ಕಿದ್ದಾರೆ ನಲವತ್ತೇಳರ ಮೇಲೆ ತೆಗ್ದಿರೋರು. ಟೋಟಲ್ ಹುಮ್ನಾಬಾದಿಂದ ಹಾಸನಿಂದ ತೆಗ್ದಿರುವಂಥ ಅಭ್ಯರ್ಥಿಗಳು ನಲವತ್ತೇಳರ ಮೇಲೆ ಏನೊಂದ ನಾನ್ನೂರು ಜನ ಏನೋ ಸಿಕ್ಕಿದಾರೆ ಸ್ನೇಹಿತರೆ. ಇನ್ನು ಆರುನೂರು ಜನ ಎಲ್ಲಿಂದ ತರಿಸ್ತೀರಾ? ಇನ್ನು ಒಂದು ತಿಂಗಳು ಎರಡು ತಿಂಗಳಲ್ಲಿ ಏನಾದರೆ ಒಂದು ಇನ್ನೂರು ಇನ್ನೂರೈವತ್ತು ಜನ ಆಗ್ತಾರಷ್ಟೇ. ಇನ್ನು ಹಿಂದ್ಗಡೆಯವ್ರನ್ನ ಹೇಳ್ಕೋಬೇಕಲ್ಲ, ನಲ್ವತ್ತಾರುವರೆ ತೆಗ್ದಿರೋ ಹೇಳ್ಕೋಬೇಕು, ನಲ್ವತ್ತಾರನ್ನ ತಗೊಂಡು ಹೇಳ್ಕೋಬೇಕಲ್ಲ. ಇವ್ರು ಯಾರು ಕ್ಯಾಟಗರಿ ವೈಸ್ ಬರಲ್ಲ ಸ್ನೇಹಿತರೆ. ನಲ್ವ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಲ್ವತ್ತಾರಿಂದನೂ ಕೂಡ ಮೆರಿಟ್ಸ್ಗೆ ನಿಂತ್ಕೋಬೋದು. ಜನರಲ್ ಮೆರಿಟ್ಗೆ ಏನಕ್ಕೆ ನಿಲ್ ನಲವತ್ತಾರಿಂದ ನಿಂತ್ಕೋತೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನ ಇದು ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ. ನಲವತ್ತಾರಿಂದ ನಲವತ್ತಾರೂವರೆಯಿಂದನೂ ಕೂಡ ಜನರಲ್ ಮೆರಿಟ್ಸ್ಗೆ ನಿಂತ್ಕೋಬೋದು. ಯಾಕೆಂದರೆ ನಮಗೆ ಸಾವಿರ ಜನ ಸಿಗಲೇಬೇಕು. ನಲವತ್ತೇಳರಿಂದನೇ ಸಾವಿರ ಜನ ಸಿಕ್ಕರೆ ಹೇಳಿ, ನಲವತ್ತೇಳಕ್ಕೆ ಜನರಲ್ ಮೆರಿಟ್ಸ್ ನಿಲ್ಲುತ್ತೆ ಅಂತ ಖಂಡಿತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಸಿಕ್ಕಿಲ್ವಲ್ಲ, ತೋರಿಸಿ ನನಗೆ ನಲವತ್ತೇಳರ ಮೇಲೆ. ನಲವತ್ತೇಳರಿಂದ ಐವತ್ತಾಗ್ದಿರೋಂಥ ಅಭ್ಯರ್ಥಿಗಳು ತೋರಿಸಿ ನನಗೆ ಐವ ಸಾವಿರ ಜನನ. ಅರ್ಥ ಆಯ್ತಾ? ಸಿಕ್ಕಿಲ್ಲ. ಹಾಗಾಗಿ ನಲವತ್ತಾರರಿಂದ ನಲವತ್ತಾರೂವರೆಯಿಂದ ಕೂಡ ಜನರಲ್ ಮೆರಿಟ್ಸ್ ಅಭ್ಯರ್ಥಿಗೆ ನಿಂತ್ಕೋಬೋದು. ಇದು ನಿಮ್ಮ ತಲೆಯಲ್ಲಿ. ಇದು ಯಾವುದೇ ಕ್ಯಾಟಗರಿ ಅಂತ ಬರಲ್ಲ, ಪ್ರತಿಯೊಂದು ಕ್ಯಾಟಗರಿಯವ್ರು ಕೂಡ ನಲವತ್ತಾರೂವರೆ ಮೇಲ್ಹೊಡೆದವ್ರಿಗೆಲ್ಲ ಜನರಲ್ ಮೆರಿಟ್ಸೇ, ನೀವು ಕೆಲಸ ಸಿಗೋದಂತೂ ಗ್ಯಾರಂಟಿ. ನಲವತ್ತಾರೂವರೆಯಿಂದ ಯಾರು ಮೇಲ್ ಹೊಡೆದಿದ್ರೆ ಯಾರು ಕೂಡ ಸರ್ ನಂದು ಆಗುತ್ತೆ ಆಗುತ್ತೆ ಅಂತ ದಯವಿಟ್ಟು ಕೇಳೋಕೆ ಹೋಗ್ಬಿಡಿ. ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಯ್ತದೆ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೇ ಆಗುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ನೀವು ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಅರ್ಥ ಆಯ್ತಾ? ಇನ್ನು ಬಾಕಿ ಸಾವಿರ ಪೋಸ್ಟ್ ಕ್ಯಾಟಗರಿ ವೈಸು ಜಾತಿವಾರು ಅಂಗ ವಿಂಗಡಣೆ ಮಾಡ್ತೇನೆ ಅಂತ ಹೇಳಿದ್ರೆ ಇನ್ನು ಫಿಫ್ಟಿ ಪರ್ಸೆಂಟಲ್ಲಿ ಸಾವಿರ ಪೋಸ್ಟಲ್ಲಿ. ಅರ್ಥ ಆಯ್ತಾ ಸ್ನೇಹಿತರೆ? ಮೆರಿಟ್ಸ್ ಯಾವ ಥರ, ಜನರಲ್ ಮೆರಿಟ್ಸ್ ಯಾವ ಥರ ನಿಲ್ಲಿಸ್ತಾರೆ ಅಂತ. ಯಾರ್ಯಾರು ನಲವತ್ತಾರುವರೆಯಿಂದ ಹೊಡೆದಿದ್ರೋ, ನಲವತ್ತಾರಿಂದ ಹೊಡೆದಿರೋರು ಕೂಡ ಈ ಸಲ ಅಂತೂ ನಾನು ಭರವಸೆ ಕೊಡ್ತಿದ್ದೀನಿ, ನಲವತ್ತಾರಿಂದ ಹೊಡೆದಿರೋರು ಕೂಡ ಜನರಲ್ ಮೆರಿಟ್ಸ್ಗೆ ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ. ಯಾರು ಕೂಡ ಭಯ ಪಡಬೇಡಿ, ಯಾರು ಕೂಡ ಭಯ ಪಡಬೇಡಿ ಸ್ನೇಹಿತರೆ. ಯಾ ಎಲ್ಲ ಕೂಡ ಧೈರ್ಯವಾಗಿರಿ. ಖಂಡಿತ ನೀವು ಜಾತಿಗೆ ಬರಲ್ಲ, ಅಂದರೆ ಕ್ಯಾಸ್ಟ್ ವೈಸ್ ಬರಲ್ಲ, ಯಾವುದೇ ನೀವು ಜನರಲ್ ಮೆರಿಟ್ಸ್ಗೆ ಸೆಲೆಕ್ಷನ್ ಆಗ್ತೀರಾ. ನಲವತ್ತಾರಿಂದ ಯಾರ್ಯಾರು ಹೊಡೆದಿದ್ದೀರಾ ಸ್ನೇಹಿತರೆ, ಎಲ್ಲರೂ ಕೂಡ ಜನರಲ್ಗೆ ಜನರಲ್ ಮೆರಿಟ್ಸ್ಗೆ ಸೆಲೆಕ್ಷನ್ ಆಗ್ತೀರಾ. ಅವ್ರದ್ದು ಏಜ್ ಕಮ್ಮಿ ಇದ್ರೂ ಕೂಡ ಖಂಡಿತ ಸೆಲೆಕ್ಷನ್ ಆಗ್ತೀರಾ. ನಾ ಕ್ಯಾಟಗರಿ ವೈಸ್ ಬರ್ತೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ನಾನು ಹೇಳ್ದಂಗೆ ಇದನ್ನೇ ಇವತ್ತು ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಎಸ್ ಸಿ ಅವ್ರಿಗೆ ನಾವು ಕಾಮನ್ ಆಗಿ ಜನರಲ್ಗೆ ಹೇಳ್ತಿರೋದು, general S C general, two A general, S T general, two B general, three A general, three B general ಇವ್ರಿಗೆ ಹೇಳ್ತಿರೋದು. ಇನ್ನು ಕನ್ನಡ ಮೀಡಿಯಮ್ಗೆ ಎಷ್ಟು ನಿಲ್ಲುತ್ತೆ, ಗ್ರಾಮೀಣ ಅಭ್ಯರ್ಥಿಗೆ ಎಷ್ಟು ನಿಲ್ಲುತ್ತೆ ಅಂತ ದೇವ್ರ ಸತ್ತೋಗ್ಲು ದೇವ್ರ ಆಣೆಗಳು ನನಗೆ ಗೊತ್ತಿಲ್ಲ. ಅದು ಕಟ್ಟಾಗಿ ಬಿಟ್ಟ ಮೇಲೇ ಗೊತ್ತಾಗುತ್ತೆ. ಸುಮ್ಮನೆ ಒಂದು ಕಾಮನಾಗಿ ತಿಳ್ಕೊಳ್ಳೋಣ ನಾವು. ಎಸ್ ಸಿಗೆ ನಲವತ್ತರಿಂದ ನಲವತ್ತೊಂದು ಯಾರು ಹೊಡೆದಿರ್ತೀರ ಸ್ನೇಹಿತರೆ, ಮೇಲ್ಪಟ್ಟು ಯಾರು ಹೊಡೆದಿರ್ತೀರ, ನಲವತ್ತರಿಂದ ನಲವತ್ತೊಂದು ಹೈಯೆಸ್ಟ್ ಈ ಸಲ ನಿಲ್ಲಿಸೋದು ಎಸ್ ಸಿ ಕ್ಯಾಂಡಿಡೇಟ್ಸ್ಗೆ, ಜನರಲ್ಗೆ ಸ್ನೇಹಿತರೆ. ಇವ್ರಿಗೆ ನಲ್ವತ್ತು ನಾನು ಕೊಡ್ತಾ ಇರೋದು ನಲ್ವತ್ತು ನಲ್ವತ್ತೊಂದ್ರ ಮೇಲೆ ಯಾವುದೇ ಕಾರಣಕ್ಕೂ ಗೊತ್ತಲ್ಲ, ಯಾರು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನಲ್ವತ್ತು ತಗೊಂಡಿದ್ರು ಕೂಡ ಭರವಸೆ ಇಟ್ಕೊಳ್ಳಿ.
ಖಂಡಿತ ಅದ್ರ ಕಮ್ಮಿಗೆ ನಿಲ್ಲುತ್ತೆ ಹೊರತು, ನಲವತ್ತೊಂದ್ರ ಕಮ್ಮಿಗೆ ನಿಲ್ಲುತ್ತೆ ಹೊರತು ಯಾವುದೇ ಕಾರಣಕ್ಕೂ ಜಾಸ್ತಿ ನಿಲ್ಲಲ್ಲ. ಅದು ಮೂವತ್ತೆಂಟಕ್ಕೆ ನಿಲ್ಬೋದು, ಮೂವತ್ತೊಂಬತ್ತಕ್ಕೆ ನಿಲ್ಬೋದು, ನಲವತ್ತಕ್ಕೆ ನಿಲ್ಬೋದು. ಆದರೆ ನಲವತ್ತೊಂದರ ಮೇಲಂತೂ ಹತ್ತಲ್ಲ. ಅರ್ಥ ಆಯ್ತಾ? ಎಷ್ಟಿಗೆ ಸ್ನೇಹಿತರೆ ನಲವತ್ತ್ಮೂರು, ನಾನು ಕೊಟ್ಟರೆ ಮಾರ್ಕ್ಸು ನಲವತ್ತ್ಮೂರು ಎಸ್ ಟಿ, ನಲವತ್ತ್ಮೂರು ಮೇಲಂತೂ ಹೋಗಲ್ಲ, ಅದು ಕಡಿಮೆಗೆ ನಿಲ್ಲುತ್ತೆ. ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ನಿಮ್ಮ ಭವಿಷ್ಯ ಇರುತ್ತೆ. ಹಾಗೆ two B sorry two A ಮೊದಲು ಟೂ ಎಗೆ ಬರ್ತೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ನಾನು ಕೊಟ್ಟಿರೋದು ನಲವತ್ತ್ಮೂರಿಂದ ನಲವತ್ತ್ಮೂರುವರೆ ಹೈಯೆಸ್ಟ್ ನಿಲ್ಲುತ್ತೆ ಅಂತ ಹೇಳಿದ್ದೀನಿ. ನಲವತ್ತ್ಮೂರುವರೆ ಹೈಯೆಸ್ಟ್ ಕೊಟ್ಟಿದ್ದೀನಿ, ಅದ್ರ ಕಮ್ಮಿಗೆ ನಿಲ್ಲುತ್ತೆ. ಅದು ನಲವತ್ತ್ಮೂರಕ್ಕೆ ನಿಲ್ಬೋದು, ನಲವತ್ತೆರಡುವರೆಗೆ ನಿಲ್ಬೋದು, ಇಲ್ಲ ನಲವತ್ತೆರಡಕ್ಕೆ ನಿಲ್ಬೋದು. ಟೂ ಎ ಕ್ಯಾಟಗರಿ ಅವ್ರಿಗೆ ನಾನು ಕೊಟ್ಟಿರೋಂಥ ಜಾಸ್ತಿ ಮಾರ್ಕ್ಸು ಹೈಯೆಸ್ಟ್ ಮಾರ್ಕ್ಸು ನಲವತ್ತ್ಮೂರುವರೆ, ಅದ್ರ ಮೇಲಂತೂ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಲ್ಲ. ನೀವು ನಿಮ್ಮ ಬ ಕೆಟ ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತು ನಿಮ್ಮ ನಿಮ್ಮ ಇದ್ರ ಮೇಲೆ ನಿಮ್ಮ ಭವಿಷ್ಯ ನಿಂತಿರುತ್ತೆ. ಅರ್ಥ ಆಯ್ತಾ? ಇನ್ನು ತ್ರೀ ಎ ತ್ರೀ ಬಿ ಅವ್ರಿಗೆ ನಾನು ಕೊಟ್ಟಿರೋಂಥ ಮಾರ್ಕ್ಸು ನಲವತ್ತೈದು, ಅದ್ರ ಕಮ್ಮಿಗೆ ನಿಲ್ಲುತ್ತೆ. ನಲವತ್ನಾಲ್ಕುವರೆಗೂ ನಿಲ್ಬೋದು, ನಲವತ್ನಾಲ್ಕಕ್ಕೂ ನಿಲ್ಬೋದು, ಅದ್ರ ಕಮ್ಮಿಗೆ ನಿಲ್ಲುತ್ತೆ. ಸ್ನೇಹಿತರೆ, ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ಭವಿಷ್ಯ ಇರುತ್ತೆ ಅಷ್ಟೇ, ಯಾವುದೇ ಕಾರಣಕ್ಕೂ ಜಾಸ್ತಿ ಹತ್ತಲ್ಲ. ಅರ್ಥ ಆಯ್ತಾ? ಅಷ್ಟು ಕ್ಯಾಂಡಿಡೇಟು ಸಿಗಲ್ಲ ನಮ್ಮಲ್ಲಿ. ಯಾರ್ಯಾರೋ ಗಾಬರಿ ಪಡಿಸ್ತಾ ಇದ್ದಾರೆ. ಹಾಸನ ಟ್ರಾಕು ಹೊಡೆದ ತಕ್ಷಣ ಹೊರಗೆ ಬಂದ ತಕ್ಷಣ ನೀನು ಯಾವ ಕ್ಯಾಟಗರಿ, ಓ ನಿಂದು ಆಗಲ್ಲ ಬಿಡಪ್ಪ, ನಲವತ್ತೇಳು ಇರಬೇಕು, ನಲವತ್ತೆಂಟು ಇರಬೇಕು, ಯಾವುದೇ ಕಾರಣದಲ್ಲೂ ಅದೆಲ್ಲ ಸುಳ್ಳು ಸುಳ್ಳು ಮಾಹಿತಿ, ಯಾರು ಕೂಡ ಹೆದರ್ಕೋಬೇಡಿ. ಬಟ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ಭವಿಷ್ಯ ನಿಂತಿರೋದಂತೂ ಖಂಡಿತ ಸತ್ಯ ಸ್ನೇಹಿತರೆ. ಟೂ ಬಿ ಅವ್ರಿಗೂ ಅಷ್ಟೇ ನಲವತ್ತ್ಮೂರಿಂದ ನಲವತ್ತ್ಮೂರುವರೆ ನಿಲ್ಬೋದು. ಮುಸ್ಲಿಮ್ಸ್ ಕ್ಯಾಟಗರಿ ಕ್ಯಾಟಗರಿ ಯಾರಿರ್ತೀರ ಟೂ ಬಿ ಇವರು ಮುಸ್ಲಿಮೇ ಬರೋದು, ಇವ್ರಿಗೂ ಕೂಡ ನಲವತ್ತ್ಮೂರಿಂದ ನಲವತ್ತ್ಮೂರುವರೆ ನಿಲ್ಬೋದು, ಇಲ್ಲ ಕಡಿಮೆಗೂ ನಿಲ್ಬೋದು. ನಾನು ಕೊಡ್ತಿರೋದು ನಲವತ್ತ್ಮೂರುವರೆ ಎಷ್ಟು ಟೂ ಬಿ ಅವ್ರಿಗೂ ಕೂಡ. ಟೂ ಬಿ ಅವರು ಕೂಡ ಯಾರು ಕೂಡ ಎದುರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ನಲವತ್ತ್ಮೂರು ನಲವತ್ತ್ಮೂರುವರೆ ಇದ್ದರೆ ಅವರು ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ಭವಿಷ್ಯ ಇರುತ್ತೆ. ಇದೇ ಸತ್ಯ, ಇದೇ ವಾಸ್ತವ. ಏಕೆ ಅಂತ ಹೇಳಿದ್ರೆ ನಾವು ಒಂದು ಅಂಕಿ ಅಂಶಗಳು ಇಟ್ಕೊಂಡೇ ಮಾತಾಡ್ತಾ ಇರೋದು, ಸುಮ್ಮನೆ ಮಾತಾಡ್ತಾ ಇಲ್ಲ. ಅದು ರಿಸಲ್ಟು ಕೂಡ ಬರ್ತಾ ಇಲ್ಲ ನಮಗೆ. ಇವತ್ತು ನೋಡಿ, ಇವತ್ತು ಹತ್ತು ತಾರೀಕು ರಿಸಲ್ಟು ತುಂಬ ಡೌನ್ ಆಗಿದೆ. ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿರೋಕ್ಕಿಂತ ತುಂಬ ಡೌನ್ ಆಗಿಬಿಟ್ಟಿದೆ. ಇನ್ನೂ ಕಡಿಮೆಗೆ ನಿಲ್ಬೋದು, ಯಾರು ಗೊತ್ತು. ಜಾಸ್ತಿ ಅಂತೂ ಆಗಲ್ಲ ಅಂತ ಅದು ನನಗೂ ಗೊತ್ತು, ಖಂಡಿತ ಗೊತ್ತು ನನಗೆ ಜಾಸ್ತಿ ಅಂತೂ ಆಗಲ್ಲ ಅಂತ. ಕಡಿಮೆಗಂತೂ ನಿಲ್ಲುತ್ತೆ, ನೀವೇನು ತಲೆ ಕೆಡಿಸ್ಕೊಬೇಡಿ. ಕಟ್ ಆಫ್ ಬಿಡೋ ತನಕ ನಾನೇನು ಮಾರ್ಕ್ಸ್ ಹೇಳಿದ್ದೀನೋ ಆಗ ಮಾರ್ಕ್ಸ್ ಇರೋರು ಕಂಡ್ ತೆಗೆದಿದ್ರೆ ಖಂಡಿತ ಭರವಸೆ ಅಂತೂ ಇಟ್ಕೋಬೋದು ಸ್ನೇಹಿತರೆ. ಯಾಕೆಂದರೆ ಹೆಚ್ಚುವರಿ ಪೋಸ್ಟ್ನ ಜಾಸ್ತಿ ಮಾಡ್ತಿರೋದ್ರಿಂದ ಏನು ಎರಡು ಸಾವಿರ ಪೋಸ್ಟ್ ಇದೆಯೋ ಅದಕ್ಕೆ ಒಂದು ಸಾವಿರ ಪೋಸ್ಟ್ನ ಆಡ್ ಮಾಡ್ತಾ ಇದ್ದೀನಿ ಅಂತ ನನಗೂ ಮಾಹಿತಿ ಇದೆ, ಮಾಹಿತಿ ಇದೆ ಬಟ್ ಗ್ಯಾರಂಟಿ ಇಲ್ಲ, ಮಾಹಿತಿ ಇದೆ. ಮಾಡೇ ಮಾಡ್ತಾರೆ, ಹೆಚ್ಚುವರಿಗೆ ತಗೊಂಡೇ ತಗೋತಾರೆ. ತುಂಬ ಶಾರ್ಟೇಜ್ ಇರೋದ್ರಿಂದ, ಡಿ ಕಮ್ ಸಿ ತುಂಬ ಶಾರ್ಟೇಜ್ ಇದೆ ಕರ್ನಾಟಕದಲ್ಲಿ, ತುಂಬ ಶಾರ್ಟೇಜ್ ಇರೋದ್ರಿಂದ ಖಂಡಿತ ಹೆಚ್ಚುವರಿ ಮಾಡುವಂಥ ಚಾನ್ಸಸ್ಸು ನೂರಕ್ಕೆ ತೊಂಬತ್ತ ತೊಂಬತ್ತೊಂಬತ್ತು ಭಾಗ ಇರೋದ್ರಿಂದ ಖಂಡಿತ ಹೆಚ್ಚುವರಿಯಾಗೂ ತಗೋತಾನೆ, ಕಡಿಮೆಗೂ ನಿಲ್ಲುತ್ತೆ. ಎಸ್ ಸಿ ಅವ್ರಿಗೆ ಮೂವತ್ತೆಂಟಕ್ಕೂ ನಿಲ್ಬೋದು, ಮೂವತ್ತೇಳಕ್ಕೂ ನಿಲ್ಬೋದು, ಟು ಎ ಕೆಟಗರಿಗೆ ನಲ್ವತ್ತಕ್ಕೂ ನಿಲ್ಬೋದು. ಅಲ್ಲಿ ಹೆಚ್ಚುವರಿ ಮಾಡಿದ್ರೆ, ನಾನು ಮಾತಾಡ್ತಾ ಇರೋದು ಸ್ನೇಹಿತರೆ, ಹೆಚ್ಚುವರಿ ಏನಾದ್ರು ಸೇರಿಸಿದ್ರೆ ಇಷ್ಟು ನಿಲ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗಿರೋ ಪೋಸ್ಟ್ಗಂತೂ ನಿಲ್ಲಲ್ಲ ಸ್ನೇಹಿತರೆ, ಈ ಥರ ನಿಲ್ಬೋದು. ಏನು ಭಯ ಪಡ್ತೀರಾ?
ಅಭ್ಯರ್ಥಿಗಳನ್ನ ಕೆಲವರು ಅಧಿಕಾರಿಗಳು ಎದುರಿಸೋದ ನಿಲ್ಲಿಸಿ ಮೊದಲು. ಯಾಕಂದರೆ ಹೊರಗಡೆ ಬಂದ ತಕ್ಷಣ ಯಾರ್ಯಾರನ್ನೋ ಕೇಳ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನ್ನ ಕೇಳಬೇಕು ಅಂದ್ರೆ ಕೇಳಿ, ಇಲ್ಲಾಂದರೆ ನಿಮ್ಗೆ ಗೊತ್ತಿರೋನ ಕೇಳ್ಕೊಂಡು ನೀವು ಮಾಹಿತಿಗಳನ್ನ ಪಡ್ಕೋಬೋದು. ಇದರಲ್ಲಿ ಏನು ಅಭ್ಯಂತರ ಏನಿಲ್ಲ ಸ್ನೇಹಿತರೆ. ಚೆನ್ನಾಗಿ ಹೊಡೀರಿ, ಒಳ್ಳೆ ಮಾರ್ಕ್ಸ್ನ ತೆಗೀರಿ, ಯಾರು ಕೂಡ ಹೆದರ್ಕೊಳ್ದಂಗೆ ಲೀಲಾ ಜಲವಾಗಿ ಹೊಡೀರಿ. ಆಮೇಲೆ ಏನು ಶಾಂತಿಗೆ ಕನಕಪುರದಲ್ಲಿ ಏನು ಇನ್ಸಿಡೆಂಟ್ ಆಗಿದೆಯೋ ಪಾಪ ಆ ಹುಡುಗ ಡೆತ್ ಆಗಿರೋ ಅಂಥದ್ದು ತುಂಬ ನೋವಾಗಿರೋ ಒಂದು ವಿಚಾರನೇ. ಅಭ್ಯರ್ಥಿಗಳು ನೋಡಿ, ಯಾವುದೇ ಟ್ರಾಕ್ ಹೊಡಿತಾ ಇದ್ದಾಗ ದಯವಿಟ್ಟು ಹತ್ತಿರ ಹೋಗಕ್ಕೆ ಹೋಗಬೇಡಿ. ಕಲಿಯಂಥ ಅಭ್ಯರ್ಥಿಗಳು ನೀವು ಯಾವುದೇ ಟ್ರೈನಿಂಗ್ ಸೆಂಟ್ರಲ್ಲೂ ಕೂಡ ಧೈರ್ಯ ಮಾಡಿ, ಪರ್ಫೆಕ್ಟ್ ಡ್ರೈವರ್ ಇದ್ದಾನೆ ಇವನು, ಅವನಿದ್ದಾನೆ ಇವನಿದ್ದಾನೆ ಅಂತ ಬಸ್ ಹತ್ರ ಹೋಗೋದಾಗಲಿ, ಫೋನ್ ನಿಲ್ಸೋಕೆ ಹೋಗೋದಾಗಲಿ, ಅವ್ನು ಫಾಸ್ಟ್ ಮೂಮೆಂಟಲ್ಲಿದ್ದಾಗ ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಕ್ಸಿಟ್ಟು ಎಂಟ್ರಿಲಂತೂ ನಿಂತ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವುದೋ ಜ್ಞಾನದಲ್ಲಿ ಫೋನ್ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಹೋಗಬೇಡಿ ದಯವಿಟ್ಟು. ನಿಮ್ಮ ಮನೆಯವ್ರ ನಂಬಿ ಬಂದಿರ್ತೀರಾ, ನಿಮ್ಮ ವೈಫ್ನ ನಂಬಿ ಬಂದಿರ್ತೀರಾ, ನಿಮ್ಮ ಕುಟುಂಬನ ನಂಬಿ ಬಂದಿರ್ತೀರಾ, ಏನೋ ಸಾಧನೆ ಮಾಡಬೇಕು ಅಂತ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಬಿಟ್ಟು ತುಂಬ ಇಲ್ಲಿ ಆರ್ಥಿಕತೆಯಿಂದ ಬಡವರು ಇರ್ತೀರಾ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೇರ್ಫುಲ್ಲಾಗಿ ನೀವಿರಿ. ಒಂದು ವೆಹಿಕಲ್ ಅಂತ ಹೇಳಿದಾಗ ಯಾರು ಯಾವ ಥರ ಡ್ರೈವ್ ಮಾಡ್ತಾರಂತ ಗೊತ್ತಾಗಲ್ಲ. ದಯವಿಟ್ಟು ಇಲ್ಲಿ ಡ್ರೈವ್ ಮಾಡ್ದಾರ್ದು ತಪ್ಪಲ್ಲ, ನಿಂತ್ಕೊಂಡಿರೋದು ತಪ್ಪಲ್ಲ, ಏನೋ ಅಚಾನಕ್ಕಾಗಿ ನಡೆದೋಗಿರುತ್ತೆ ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಿ. ಆದರೆ ಮುಂದೆ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ, ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಬಸ್ ಓಡಿಸ್ತಾವನಂತ ಹೇಳಿದ್ರೆ ದಯವಿಟ್ಟು ದೂರ ಇರಿ, ನಿಮ್ಮ ಕೇರ್ಫುಲ್ಲಾಗಿ ನೀವು ಇರಿ ಸ್ನೇಹಿತರೆ. ಅರ್ಥ ಆಯ್ತಾ? ಇದ್ದ ನಮ್ಮ ಅಭ್ಯರ್ಥಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಮ್ಮ K S R T C ಅಭ್ಯರ್ಥಿಗಳನ್ನು ತುಂಬ ಹೆಲ್ಪ್ ಮಾಡಿದ್ದಾರೆ, ಆದಷ್ಟು ಅವ್ರ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲ ಒಂದು ಧನ್ಯವಾದ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ ತುಂಬ ಅವ್ರು ಆದಷ್ಟು ಕೊಟ್ಟು ಐನೂರು ಸಾವಿರ ನೂರು ಐವತ್ತು ಐವತ್ತು ರೂಪಾಯಿಂದ ನೂರು ರೂಪಾಯಿಂದನೂ ಕೂಡ ಐನೂರು ರೂಪಾಯಿಂದ ಸಾವಿರ ತನಕನೂ ಕೂಡ ಸಹಾಯ ಮಾಡಿದ್ದಾರೆ. ಆಲ್ಮೋಸ್ಟ್ ಅದೇ ಹತ್ತತ್ರ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅರುವತ್ತು ಸಾವಿರ ಕಲೆಕ್ಷನ್ ಆಗಿದೆ ಅಂತ. ಎಷ್ಟೋ ಒಟ್ಟಾರೆ ಒಂದು ಸಹಾಯ, ಒಂದು ಚ ಚಿಕ್ಕ ಸಹಾಯ ಅಂತಲೇ ಹೇಳ್ಬೋದು. ಆ ಒಂದು ಕ್ಯಾ ಒಂದು ತೀರೋಗಿರೋಂಥ ಅಭ್ಯರ್ಥಿಗೆ ಅವ್ರ ಮನೆಯವ್ರಿಗೆ ಒಳ್ಳೇದಾಗಲಿ. ಈ ಒಂದು ನಮ್ಮ ಅಭ್ಯರ್ಥಿಗಳು ಒಂದು ಚಿಕ್ಕ ಸಹಾಯಧನ ಮಾಡಿದ್ದಾರೆ. ಕನಕಪುರದವರು ಅಷ್ಟೇ ತುಂಬ ಕನಕಪುರ ಟ್ರೈನಿಂಗ್ ಸೆಂಟ್ರಲ್ಲಿ ಕೂಡ ತುಂಬ ನಿಗಾವಹಿಸಿ ಮಾಡಬೇಕು. ನೀವು ಕೂಡ ಒಂದು ಪ್ರಿಕಾಷನ್, ಒಂದು ಮುಂದಾಲೋಚನೆಯಿಂದ ಅಭ್ಯರ್ಥಿಗಳಿಗೆ ಸರಿಯಾಗಿ ಮಾಹಿತಿಗಳನ್ನ ಕೊಟ್ಟು ಚೆನ್ನಾಗಿ ಡ್ರೈವಿಂಗ್ ಟೆಸ್ಟ್ನ ಹೇಳ್ಕೊಡ್ಬೇಕು. ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅಭ್ಯರ್ಥಿಗಳು ಕೇಳ್ಪಟ್ಟಿದ್ದೀನಿ. ಟ್ರೈನಿಂಗ್ ಮಾಸ್ಟರ್ಗಳಿಲ್ಲ ಸರ್, ಅಲ್ಲಿ ಯಾರು ಕೂಡ ಕಲಿಸ್ತಾ ಇಲ್ಲ, ಅಭ್ಯರ್ಥಿಗಳೇ ನಾವು ನಾವೇ ಹೊಡಿಬೇಕು, ರಿಸಲ್ಟ್ ಬರ್ತಾ ಇಲ್ಲ ಕನಕಪುರದಂತ ತುಂಬ ಕೇಳಿದ್ದೀನಿ. ಕನಕಪುರದವರು ಇದ್ರ ಬಗ್ಗೆ ಸ್ವಲ್ಪ ಕೇರ್ ಕೇರ್ ತಗೊಂಡು ಅಭ್ಯರ್ಥಿಗಳಿಗೆ ರಿಸಲ್ಟ್ ಬರೋ ಥರ ಮಾಡಿ, ಮುಂದೆ ನಿಮಗೂ ಒಳ್ಳೇದಾಗುತ್ತೆ. ಸುಮ್ಮನೆ ದುಡ್ಡು ದುಡ್ಡನ್ನ ವಿಚಾರ ನೋಡಿಕೊಂಡು ಅಭ್ಯರ್ಥಿಗಳೆಲ್ಲ ಸೇರಿಸ್ಕೊಂಡು ಅವ್ರಿಗೆ ಕಲಿಸ್ತಾನೆ, ದಯವಿಟ್ಟು ಅವ್ರಿಗೆ ಮೋಸ ಮಾಡೋಂತೂ ಕಲಿಸ್ಬೇಡಿ ಕಳಿಸ್ಬೇಡಿ ಸ್ನೇಹಿತರೆ.
ಕನಕಪುರದವ್ರಿಗೆ ಆಗ್ಬೋದು, ಪ್ರತಿಯೊಂದು ಸೆಂಟ್ರಿಗೆ ಆಗ್ಬೋದು. ನೀವು ಏನು ದುಡ್ಡಾಗಿ ಕಲೆಕ್ಟ್ ಮಾಡ್ತೀರೋ ದುಡ್ಡಿಗೆ ಅವ್ರ ಪ್ರತಿಫಲ ಕೊಡಿ. ಅವ್ರು ಫೇಲ್ ಆಗೋದು ಪಾ ಪಾಸ್ ಆಗೋದು ಸೆಕೆಂಡ್ರಿ, ಅವ್ರಿಗೆ ಏನು ಆ ದಿನದ ಏನಿರುತ್ತೋ ಆ ದಿನದ ಕೊಡಿ ಸ್ನೇಹಿತರೆ. ಅದನ್ನು ರಿಕ್ವೆಸ್ಟ್ ಮಾಡ್ಕೋತೀನಿ. ಈಗ ಏನು ಈಗ ಎಂಟು ಕೊಡ್ತಾ ಇದ್ದೀರಾ, ಎಲ್ಲಿ ಕೊಡ್ತಾ ಇದ್ದೀರಾ, ಮತ್ತು ಎಸ್ ಕೊಡ್ತಾ ಇದ್ದೀರಾ, ಅಪ್ ಕೊಡ್ತೀರಾ, ಅದು ನಾಲ್ಕು ಸಿಗಲಿ ಪ್ರತಿದಿನ, ನಾಲ್ಕು ಸಿಗಲಿ, ಮೂರು ಮೂರು ಅವರು ನಾಲ್ಕು ಸಿಗಲಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಫೇಲ್ ಆಗೋದು ಪಾಸ್ ಆಗೋದು ಸೆಕೆಂಡ್ರಿ, ಆದರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಅಭ್ಯರ್ಥಿಗಳಿಗೆ ಕಮ್ಮಿ ಮಾಡೋಕೆ ಹೋಗ್ಬೇಡಿ. ನೀವು ಅವ್ರದ್ದು ಏನಿರುತ್ತೆ ಅವತ್ತೊಂದು ದಿನ ಅದೇನಿರುತ್ತೆ ಅದನ್ನು ಕೊಟ್ಬಿಡಿ ಸ್ನೇಹಿತರೆ. ಕನಕಪುರದವ್ರಿಗೆ ಹೇಳ್ತಿರೋದು, ಶಾಂತಿಗ್ರಾಮದವ್ರಿಗೆ ಹೇಳ್ತಾ ಇರೋದು, ಬೇರೆ ಬೇರೆ ಸೆಂಟ್ರುಗಳ್ಗೆ ಹೇಳ್ತಿರೋದು. ಅಭ್ಯರ್ಥಿಗಳು ಅಷ್ಟೇ ಜಾಸ್ತಿ ಜನ ಇದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಸೇರ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಕೂಡ ಎಲ್ಲಿ ಖಾಲಿ ಇರುತ್ತೆ ಅಲ್ಲಿ ಹೋಗಿ ಸೇರ್ಕೊಳ್ಳಿ. ಇಲ್ಲಾಂದರೆ ನಿಮ್ಗೇನಾದ್ರು ಟ್ರೈನಿಂಗ್ ಸಿಗ್ಲಿಲ್ಲ ಸರ್, ನನಗೆ ಇಮ್ಮಿಡಿಯೇಟು ಡೇಟ್ ಗೊತ್ತಾಯ್ತು, ಇಂಟರ್ವ್ಯೂ ಡೇಟು ಅಂತ ಹೇಳಿದ್ರೆ ಆಬ್ಸೆಂಟ್ ಆಗಿಬಿಡಿ. ಕೊನೆಗೆ ನಿಮಗೆ ಖಂಡಿತ ನೂರಕ್ಕೆ ನೂರು ಭಾಗ ಆಬ್ಸೆಂಟ್ ಆದವ್ರಿಗೆ ಕರೆದೇ ಕರಿತಾನೆ. ನೀವೇನು ತಲೆ ಕೆಡಿಸ್ಕೊಳ್ಕೋಬೇಡಿ. ಟ್ರೈನಿಂಗ್ ತಗೊಂಡೇ ಹೋಗಿ ಹೊಡೀರಿ. ಅದು ಪಾಸ್ ಆಗಲಿ ಫೇಲ್ ಆಗಲಿ ಟ್ರೈನಿಂಗ್ ತಗೊಂಡೇ ಹೋಗಿ ಹೊಡೀರಿ. ಪಾಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಫೇಲ್ ಆಗೋ ಚಾನ್ಸಸ್ಸು ಕಮ್ಮಿ ಇರುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಬೇಕು. ನಲ್ವತ್ತರ ಮೇಲೆ ಹೊಡೆದವ್ರಿಗೆಲ್ಲ ಕೆಲಸ ಸಿಗಬೇಕು, ಮೂವತ್ತೆಂಟರ ಮೇಲೆ ಹೊಡೆದವ್ರಿಗೆಲ್ಲ ಕೆಲಸ ಸಿಗಬೇಕು ಅಂತ ನನ್ನ ಒಂದು ಆಶಯ, ನನ್ನ ಒಂದು ಭರವಸೆ. ಮೂವತ್ತೆಂಟರ ಮೇಲೆ ಹೊಡೆದವ್ರಿಗೆಲ್ಲ ಕೆಲಸ ಸಿಗಲಿ ಬಿಡಿ, ಯಾರಪ್ಪ ಬಂದು ಗೌರ್ಮೆಂಟ್ ತಾನೇ ಕೊಡೋದು, ಏನು ನೀವು ಕೊಡ್ತೀರಾ? ಎಲ್ರಿಗೂ ಸಿಗಲಿ. ಹತ್ತು ಸಾವಿರ ಕ್ಯಾಂಡಿಡೇಟ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ, ಹತ್ತು ಸಾವಿರನೂ ಕೂಡ ತಗೋಬೋದು ಮನಸ್ಸು ಮಾಡಿದ್ರೆ ಸರ್ಕಾರದವರು. ಅರ್ಥ ಆಯ್ತಾ? ಎಲ್ರಿಗೂ ಕೆಲಸ ಸಿಗಲಿ ಬಿಡಿ. ಎಲ್ಲರೂ ಇಲ್ಲಿ ಬಂದವರೆಲ್ಲ ನೋಡ್ತಾ ಇದ್ದಾರೆ, ಪ ಕಣ್ಣೀರು ಕಣ್ಣೀರು ವ್ಯಥೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಅಭ್ಯರ್ಥಿಗಳು. ಆ ನೋವು ನಮಗೂ ಅರ್ಥ ಆಗುತ್ತೆ, ನಮಗೂ ಅನ್ವಯಿಸುತ್ತೆ. ಎಲ್ರಿಗೂ ಒಳ್ಳೆದಾಗಲಿ ಸ್ನೇಹಿತರೆ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C. ಏನಾದ್ರು ಇದ್ದರೆ ಕಮೆಂಟ್ಸಲ್ಲಿ ಸಿಕ್ಸಿ ತಿಳಿಸಿ, ಖಂಡಿತ ನಿಮಗೆಲ್ಲ ಆನ್ಸರ್ಬಲ್ ಮಾಡ್ತೀನಿ. ಓಕೆ, ಎಲ್ರಿಗೂ ಬಾಯ್.